ಈ ರಾಹುಕಾಲದ ಮಹತ್ವ ಏನು, ಗುಳಿಕ ಕಾಲದ ಮಹತ್ವ ಏನು, ಯಮಗಂಡ ಕಾಲದ ಮಹತ್ವ ಏನು ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕು. ನಾವು ಪ್ರತಿ ದಿವಸ ಯಾವುದಾದ್ರೂ ಒಂದು ಕೆಲಸ ಕಾರ್ಯಕ್ಕೆ ಹೋಗುವಾಗಲೂ ರಾಹುಕಾಲದ ಸಮಯ ಇದೆಯೋ ಅಂತ ನೋಡ್ಕೊಳ್ತೇವೆ, ಕ್ಯಾಲೆಂಡರ್ ನೋಡ್ತೇವೆ, ಪಂಚಾಂಗ ನೋಡ್ತೇವೆ, ಅಥವಾ ನಮ್ಮ ಹಿರಿಯರಲ್ಲಿ ಕೇಳ್ತೇವೆ, ಇವತ್ತಿನ ದಿವಸ ಈಗ ಹೋಗ್ಬೋದಾ? ಯಾವುದಕ್ಕೆ ಅವನು ತೊಂದರೆಯನ್ನು ಕೊಡ್ತಾನೆ? ಪ್ರಯಾಣಕ್ಕೆ ತೊಂದರೆಯನ್ನು ಕೊಡ್ತಾನಂತೆ, ಯಾತ್ರೆಗೆ ತೊಂದರೆಯನ್ನು ಕೊಡ್ತಾನಂತೆ, ವಿಘ್ನವನ್ನು ಒಡ್ತಾನಂತೆ. ರಾಹು ಕತ್ತಲ ಆವರಿಸ್ತದೆ ಅಂತ ಹೇಳಿದೆ ನಾನು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಆತ್ಮೀಯರೇ, ನಾವು ಪ್ರತಿ ದಿವಸ ಪಂಚಾಂಗವನ್ನು ನೋಡ್ತೇವೆ. ಕೆಲವರು ಕ್ಯಾಲೆಂಡರನ್ನು ನೋಡ್ತಾರೆ. ಮನೆಯಲ್ಲಿ ಕ್ಯಾಲೆಂಡರ್ ತೂ ಹಾಕಿಟ್ಕೊಂಡಿರ್ತೀರಿ, ಕೆಲವರ ಮನೆಯಲ್ಲಿ ಪಂಚಾಂಗ ಇರ್ತದೆ. ಪಂಚಾಂಗದಲ್ಲಿ ನಾವು ಇವತ್ತಿನ ದಿವಸದ ರಾಹುಕಾಲ ಎಷ್ಟು ಗಂಟೆಗೆಯಿಂದ ಎಷ್ಟು ಗಂಟೆವರೆಗಿದೆ ಹೇಳುವಂತಹದ್ದನ್ನು ನೋಡ್ತೇವೆ. ಈ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ಈ ಮೂರು ಕಾಲವನ್ನು ಪಂಚಾಂಗದಲ್ಲಿ ಬರೆದಿರ್ತಾರೆ ಸಾಧಾರಣವಾಗಿ. ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಯವರೆಗೆ ರಾಹುಕಾಲ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಯವರೆಗೆ ಯಮಗಂಡ ಕಾಲ, ಈ ರೀತಿಯಲ್ಲಿ. ಈ ರಾಹುಕಾಲದ ಮಹತ್ವ ಏನು, ಗುಳಿಕ ಕಾಲದ ಮಹತ್ವ ಏನು, ಯಮಗಂಡ ಕಾಲದ ಮಹತ್ವ ಏನು ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕು. ಅದು ನಮ್ಮ ದೈನಂದಿನ ಬದುಕಿಗೆ ಬೇಕಾಗಿರ್ತಕ್ಕಂತಹದ್ದು, ನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂತಹದ್ದು. ಹೀಗಿರುವಾಗ ರಾಹುಕಾಲದ ಬಗ್ಗೆ ಇವತ್ತಿನ ದಿವಸ ಪ್ರಸ್ತಾವನೆ ನೋಡಿ. ರಾಹುಕಾಲ, ರಾಹು ಅಂದ ತಕ್ಷಣದಲ್ಲಿ ಸದಾ ಕಾಲದಲ್ಲೂ ಸಹಿತವಾಗಿ ನಮಗೆ ಒಂದು ರೀತಿಯಂತಹ ಭಯ. ರಾಹು ಕೇತುಗಳು ಉಪದ್ರವವನ್ನು ಕೊಡತಕ್ಕಂಥವರು, ತಮೋಗ್ರಹಗಳು, ಕತ್ತಲೆ ಆವರಿಸುವಂತಹದ್ದು, ತೊಂದರೆ ಉಂಟಾಗುವಂತಹದ್ದು. ಹೀಗಿರುವಾಗ ರಾಹುಕಾಲವನ್ನ ಒಂದು ವಾರದಲ್ಲಿ ಅರ್ಥಾತ್ 7 ದಿವಸದಲ್ಲೂ ಅದಕ್ಕೊಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಶಾಸ್ತ್ರದ ಆಧಾರದಂತೆ ಇರತಕ್ಕಂಥದ್ದು ಇದು, ಯಾರೋ ಮಾಡಿದ್ದಲ್ಲ. ಋಷಿಮುನಿಗಳು ಜ್ಯೋತಿಷ್ಶಾಸ್ತ್ರವನ್ನ ನಿರ್ಣಯ ಮಾಡುವಂತಹ ಸಂದರ್ಭದಲ್ಲಿ, ಜ್ಯೋತಿಷ್ಶಾಸ್ತ್ರವನ್ನು ಬರೆಯುವಂತಹ ಸಂದರ್ಭದಲ್ಲಿ ಅದಕ್ಕೊಂದು ಸೀಮಿತವಾದಂತಹ ಒಂದು ಕಾಲವನ್ನು ಕೊಟ್ಟಿದ್ದಾರೆ. ಆ ಕಾಲದ ಅವಧಿ ಇರುವಂತಹ ಸಮಯ ಎಷ್ಟು ಗಂಟೆಯವರೆಗೆ ಅಂದ್ರೆ 1.5 ತಾಸು. ಪ್ರತಿ ದಿವಸವೂ 1.5 ತಾಸು ರಾಹುಕಾಲ ಇರ್ತದೆ. ಅದು ಮನುಷ್ಯನ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಹಾಸು ಹೊಕ್ಕಾಗಿದೆ ಅಂದ್ರೆ, ನಾವು ಪ್ರತಿ ದಿವಸ ಯಾವುದಾದ್ರೂ ಒಂದು ಕೆಲಸ ಕಾರ್ಯಕ್ಕೆ ಹೋಗುವಾಗಲೂ ರಾಹುಕಾಲದ ಸಮಯ ಇದೆಯೋ ಅಂತ ನೋಡ್ಕೊಳ್ತೇವೆ, ಕ್ಯಾಲೆಂಡರ್ ನೋಡ್ತೇವೆ, ಪಂಚಾಂಗ ನೋಡ್ತೇವೆ, ಅಥವಾ ನಮ್ಮ ಹಿರಿಯರಲ್ಲಿ ಕೇಳ್ತೇವೆ, ಇವತ್ತಿನ ದಿವಸ ಈಗ ಹೋಗ್ಬೋದಾ, ರಾಹುಕಾಲ ಎಷ್ಟೊತ್ತಿಗ ಏನೋ, ಈ ರೀತಿಯಲ್ಲಿ ಕೇಳುವಂತಹ ಒಂದು ಪದ್ಧತಿ ಬಂದ್ಬಿಟ್ಟಿದೆ. ಈ ರಾಹುಕಾಲದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಬಾರದು ಹೇಳುವಂತಹ ಕೆಲವರ ಅಂಬೋಣ. ಕೆಲವರು ಹೇಳ್ತಾರೆ ರಾಹುಕಾಲದಲ್ಲಿ ಆರಂಭ ಮಾಡಬೇಡಿ, ಇವತ್ತು ಸೋಮವಾರ 7:30ರಿಂದ 9 ಗಂಟೆವರೆಗೆ ರಾಹುಕಾಲ, ರಾಹುಕಾಲ ಸಂದರ್ಭದಲ್ಲಿ ಏನು ಮಾಡಬಾರದು. ಈ ರೀತಿಯಲ್ಲಿ ದಿವಸವೂ ದಿವಸವೂ ಬದಲಾವಣೆ ಆಗ್ತಾ ಇರ್ತದೆ. ಹೀಗಿರುವಾಗ ಆ ರಾಹುಕಾಲದ ಮಹತ್ವ ಏನು? ರಾಹು ಸದಾಕಾಲದಲ್ಲೂ ತೊಂದರೆ ಕೊಡುವವನು ಅಂತ ಹೇಳಿದೆ. ಯಾವುದಕ್ಕೆ ಅವನು ತೊಂದರೆಯನ್ನು ಕೊಡ್ತಾನೆ? ಪ್ರಯಾಣಕ್ಕೆ ತೊಂದರೆಯನ್ನು ಕೊಡ್ತಾನಂತೆ, ಯಾತ್ರೆಗೆ ತೊಂದರೆಯನ್ನು ಕೊಡ್ತಾನಂತೆ, ವಿಘ್ನವನ್ನು ಒಡ್ತಾನಂತೆ ರಾಹು. ಕತ್ತಲ ಆವರಿಸ್ತದೆ ಅಂತ ಹೇಳಿದೆ ನಾನು. ಒಂದು ಕ್ಷಣ ನಮಗೆ ವಾಹನವನ್ನು ಚಲಿಸುವಂತಹ ಸಂದರ್ಭದಲ್ಲಿ ಒಂದು ಕ್ಷಣ ನಾವು ಕಣ್ಣು ಮುಚ್ಚಿದ್ರೆ ಏನಾಗ್ಬೋದು ಹೇಳಿ? ಅಪಘಾತ ಆಗ್ತದೆ. ಅದೇ ರೀತಿಯಲ್ಲಿ ಮನುಷ್ಯನ ಜೀವನದಲ್ಲಿ ಎಷ್ಟೋ ಅವಘಡಗಳು ಉಂಟಾಗ್ತದೆ ರಾಹುಕಾಲದಿಂದ. ಆದ್ದರಿಂದ ರಾಹುಕಾಲದಲ್ಲಿ ನಾವು ಯಾವುದೇ ಪ್ರಯಾಣವನ್ನು ಮಾಡಬಾರದು, ಅದಕ್ಕಿಂತ ಮುಂಚಿತವಾಗಿ ಹೊರಟು ಬಿಡಬೇಕು. ನಮ್ಮ ಪ್ರಯಾಣ ಮಧ್ಯದಲ್ಲಿ ರಾಹುಕಾಲ ಸಿಕ್ಕಿದ್ರೆ ಏನು ತೊಂದರೆ ಇಲ್ಲ. ಅಥವಾ ನಾವು ಗಮ್ಯ ಎಲ್ಲಿ ಸೇರಬೇಕೋ ಆ ಗಮ್ಯವನ್ನು ರಾಹುಕಾಲದಲ್ಲಿ ಸೇರಬಾರದು, ಸ್ವಲ್ಪ ಸಮಯ ನಿಂತು ಹೋಗ್ಬೋದು. ಒಟ್ಟಾರೆ ರಾಹುಕಾಲವು ಪ್ರಯಾಣಕ್ಕೆ ನಿಷಿದ್ಧವಾಗಿರತಕ್ಕಂತಹದ್ದು, ನಿಷಿದ್ಧ ಅಂತ ಹೇಳಿದ್ದಾರೆ. ಯಾತ್ರೆಗೆ ನಿಷಿದ್ಧ ಅಂತ ಹೇಳಿದ್ದಾರೆ. ನೀವು ಯಾವುದಾದ್ರೂ ಕಾಶಿ ಯಾತ್ರೆಗೆ ಹೋಗಬೇಕು, ಪಂಡರಾಪುರಕ್ಕೆ ಹೋಗಬೇಕು, ಅಥವಾ ಧರ್ಮಸ್ಥಳಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು, ಅಥವಾ ಯಾತ್ರಾರ್ಥಿಯಾಗಿ ಈ ವಾಹನಗಳೆಲ್ಲ ಇರ್ತವೆ ಅಂತಹ ಇದರಲ್ಲಿ ಹೋಗ್ಬಿಡೋಣ. ಸರಿ, ಯಾತ್ರೆಗೆ ಹೋಗುವ ಸಂದರ್ಭದಲ್ಲಿ ನಾವು ಎಲ್ಲಿ ನಿಲ್ಲಿಸಿರ್ತೀವಿಯೋ ಅಲ್ಲಿಂದ ಹೊರಡುವಾಗ, ಮನೆಯಿಂದ ಹೊರಡುವಾಗ ಎಲ್ಲಿ ನಿಲ್ಲಿಸಿರ್ತೀವೋ ಅಲ್ಲಿಂದ ಹೊರಡುವಂತಹ ಸಂದರ್ಭದಲ್ಲಿ ರಾಹುಕಾಲದಲ್ಲಿ ನಾವು ಪ್ರಯಾಣವನ್ನ ಬೆಳೆಸಬಾರದು. ಹಾಗಂತ ವಿವಾಹಕ್ಕಾಗಿರ್ಲಿ ಮಂಗಲ ಕಾರ್ಯಕ್ಕಾಗಿರ್ಲಿ ರಾಹುಕಾಲಕ್ಕೆ ಸಂಬಂಧ ಇಲ್ಲ. ನೋಡಿ ಎಷ್ಟು ವಿಶೇಷತೆ ಇದೆ ಹೇಳುವಂತಹದ್ದನ್ನ. ರಾಹುಕಾಲದಲ್ಲಿ ಏನನ್ನೂ ಮಾಡಬಾರ್ದು, ಸತ್ಯನಾರಾಯಣ ಪೂಜೆ ಮಾಡಬಾರ್ದು ಹೇಳ್ತೀರಿ, ಆದ್ರೆ ಶಾಸ್ತ್ರದಲ್ಲಿ ಅದು ಎಲ್ಲೂ ಹೇಳಲಿಲ್ಲ. ರಾಹುಕಾಲದಲ್ಲಿ ಮಾಡಬಾರದು ಹೇಳುವಂತಹ ಇದೇ ಇಲ್ಲ, ಪ್ರಯಾಣಕ್ಕೆ ಮಾತ್ರ ಹೇಳಿದ್ದಾರೆ. ಭಾನುವಾರ ದಿವಸ ರಾಹುಕಾಲ ಎಷ್ಟು ಗಂಟೆಗೆ ಆಗಿದ್ರೆ ಸಾಯಂಕಾಲದ ಸಂದರ್ಭದಲ್ಲಿ 4:30ರಿಂದ 6 ಗಂಟೆಯವರೆಗೆ ರಾಹುಕಾಲ. ಸೋಮವಾರ ದಿವಸ ಬೆಳಗ್ಗೆ 7:30ರಿಂದ 9 ಗಂಟೆಯವರೆಗೆ ರಾಹುಕಾಲ ಇರ್ತದೆ. ನೋಡಿ, ಇದೇ ಇಲ್ಲೊಂದು, ಇದು ನಮ್ಮದೇ ಒಂದು ಕ್ಯಾಲೆಂಡರ್. ಈ ಕ್ಯಾಲೆಂಡರ್ ಕೆಳಭಾಗದಲ್ಲಿ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲವನ್ನು ಕೊಟ್ಟಿದ್ದೇವೆ. ಈ ರಾಹುಕಾಲದ ಸಮಯ ಇದೆ ನೋಡಿ, ಭಾನುವಾರ ದಿವಸ ಇಲ್ಲಿದೆ. ಇಲ್ಲಿ ಭಾನುವಾರ 4:30ರಿಂದ 6 ಗಂಟೆಯವರೆಗೆ ರಾಹುಕಾಲ. ಸೋಮವಾರ ದಿವಸ 7:30ರಿಂದ 9 ಗಂಟೆಯವರೆಗೆ ರಾಹುಕಾಲ. ಮಂಗಳವಾರ ದಿವಸ ರಾಹುಕಾಲ 3 ಗಂಟೆಯಿಂದ 4:30ವರೆಗೆ ರಾಹುಕಾಲ. ಬುಧವಾರ ದಿವಸ 12 ಗಂಟೆಯಿಂದ 1:30ವರೆಗೆ ರಾಹುಕಾಲ. ಗುರುವಾರ ದಿವಸ 1:30ರಿಂದ 3 ಗಂಟೆಯವರೆಗೆ ರಾಹುಕಾಲ. ಶುಕ್ರವಾರ ದಿವಸ 10:30ರಿಂದ 12 ಗಂಟೆಯವರೆಗೆ ರಾಹುಕಾಲ. ಶನಿವಾರ ದಿವಸ 9 ಗಂಟೆಯಿಂದ 10:30ವರೆಗೆ ರಾಹುಕಾಲ. ಈ ರೀತಿಯಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ. ಈ ರಾಹುಕಾಲದ ಮಹತ್ವ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಆದ್ದರಿಂದಲೇ ಈ ಸಮಯಾವಧಿಯನ್ನು ನಾವು ನೋಡ್ಕೊಳ್ಬೇಕು. ಈ ಸಮಯದಲ್ಲಿ ನಾವು ಪ್ರಯಾಣವನ್ನು ಬೆಳೆಸಕೂಡದು. ಇದು ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೆ. ಬೆಳಗ್ಗೆ 6 ಗಂಟೆಗೆ ಸೂರ್ಯ ಉದಯವಾಯಿತು, ಸಾಯಂಕಾಲ 6 ಗಂಟೆಗೆ ಸೂರ್ಯ ಅಸ್ತ ಅಂತ ಇಟ್ಟುಕೊಳ್ಳಿ. ಅರ್ಥಾತ್ ಅಹಪ್ರಮಾಣವನ್ನು ತ್ರೈರಾಶಿಕ ರೀತಿಯಲ್ಲಿ ಮಾಡಿದಾಗ ನಮಗೆ ಸ್ಪಷ್ಟವಾದಂತಹ ರಾಹುಕಾಲ ಸಿಗ್ತದೆ. ಆ ರಾಹುಕಾಲದ ಸಂದರ್ಭದಲ್ಲಿ ಪ್ರಯಾಣವನ್ನು ಮಾಡಕೂಡದು. ಉದಾಹರಣೆಗೆ ಭಾನುವಾರ 4:30ರಿಂದ 6 ಗಂಟೆಯವರೆಗೆ ಅಂತಂದ್ರೆ ಉದಯಾಸ್ತ ವ್ಯತ್ಯಾಸವಿದ್ದಾಗ 4:30 ಇದ್ದದ್ದು 4:45ರಿಂದ 6:15ರವರೆಗೂ ಆಗ್ಬೋದು ಉದಾಹರಣೆಗೆ. ಹೀಗಿರುವಾಗ ಆ ರಾಹುಕಾಲದ ಮಹತ್ವ ಅತ್ಯಂತ ವಿಶೇಷವಾಗಿದೆ. ಆ ಸಂದರ್ಭದಲ್ಲಿ ಪ್ರಯಾಣವನ್ನು ಮಾಡಬೇಡಿ, ಅದರಿಂದ ದುಷ್ಪರಿಣಾಮಗಳೇ ಉಂಟಾಗ್ತದೆ. ಪ್ರಯಾಣವು ಪ್ರಯಾಸವಾಗಿ ಪರಿವರ್ತನೆ ಆಗ್ತದೆ, ಪ್ರವಾಸವು ಪ್ರಯಾಸವಾಗ್ತದೆ. ಆದ್ದರಿಂದ ದಯವಿಟ್ಟು ರಾಹುಕಾಲವನ್ನ ಬಾಕಿ ಇದಕ್ಕೇನು ಬಳಸಬೇಕು ಅಂತ ಏನು ಎಲ್ಲೂ ಹೇಳಲಿಲ್ಲ, ಆದರೆ ಪ್ರಯಾಣಕ್ಕೆ, ಯಾತ್ರೆಗಳಿಗೆ ಬಳಸಬೇಕು. ಶುಭವಸ್ತು, ಒಳ್ಳೆಯದಾಗಲಿ.